ಯಾರು ತಂದಾರ ಹೇಳಪ್ಪಿ? ನಾ ತಂದಿನಿಲ್ಲ, ಆಯಿ ತಂದಾಳನ್ನು.
ಆಯ್ತು ತಂದಾಳ, ಮಂದಿ ತಂದಾರ.
ಆಯಿ.
ಚಿನ್ನು, ಪಲಾವ್ ಚಟ್ನಿ ಕೊಡ್ತಾರ ಸ್ಪೆಷಲ್ ಎಲ್ಲ ಅಂಗಡ್ಯಾಗ.
ಹ್ಞೂ, ಮತ್ತೆ ಅವನಿಗೆ ಗೊತ್ತಿಲ್ಲ.
ಮತ್ತ
ಎರಡು ತಗೋ, ಮೊಬೈಲ್ ಕೊಟ್ಬಿಡು.
ಹಾಯ್ ಫ್ರೆಂಡ್ಸ, ನೋಡ್ರಿ. ಹಲೋ ಅಪ್ಪು, ಈಗ ಶ್ರೀ ನೋಡಿ ಇಲ್ಲಿ ಬ್ಯಾಗ್ ಹಾಕೊಂಡ್ ಕೇಸಿ ಇದ್ಕೊಂಟಾನ. ಹಾ,
ಲಾಗ್ ಇಂಟ್ರೆಸ್ಟು ನಮ್ಲಿಂದ ಸ್ಟಾರ್ಟು. ಇಡ್ಲಿ, ಸಾಂಬಾರು, ಚಟ್ನಿ super competition. ಬರ್ರಿ.
ಸಾಂಬಾರ್ ಮಾತ್ರ ಏಕ್ ನಂಬರ್ ನನ್ನ ಕೈಲಿಂದ ನಾನು. ಶ್ರೀ ಎಲ್ಲದನ ಅಣ್ಣ? ಅಲ್ಲದನ? ಓಕೆ ರೀ ಫ್ರೆಂಡ್ಸ, ಸೂಪರ್ ಆಗಿ ಇಡ್ಲಿ ರೆಡಿ ಆಗ್ಯಾವು ಸದ್ಯ. ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ನಾವಂತೂ ಸೂಪರ್ ಆಗದೀವಿ ನೋಡ್ರಿ. ನೀವು ಕೂಡ ಸೂಪರ್ ಅನ್ಕೊಂಡು ನಾನು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಾಕತ್ತೀನಿ. ಲಾಗ ಎಂಟ್ರೆನ್ಸ್ ನೋಡ್ರಿ, ಮಮ್ಮಿ ನಾಷ್ಟ ಮಾಡಾತಾರ.
ಲಾವ ಇಂಟ್ರೆಸ್ಟು ನಮ್ಲಿಂದ ಸ್ಟಾರ್ಟು.
ಹ್ಮ್
ಲಾಗ್ ಇಂಟ್ರೆಸ್ಟು ನಮ್ಲಿಂದ ಸ್ಟಾರ್ಟು. ಇಡ್ಲಿ, ಸಾಂಬಾರು, ಚಟ್ನಿ super competition. ಬರ್ರಿ.
ಸಾಂಬಾರ್ ಮಾತ್ರ ಏಕ್ ನಂಬರ್ ನನ್ನ ಕೈಲಿಂದ ನಾನು ಮಾಡಿರೋದಂತೂ ಹೇಳಕ್ಕೆ ಹೋಗ್ಬಾರ್ದ್ರಿ. ನನ್ನ ನಾನೇ ಕ್ರೆಡಿಟ್ ಕೊಟ್ಕೊಡ್ತೀನಿ. ನಮ್ಮ ಸೃಷ್ಟು ನನಗೋಸ್ಕರ ನಾಷ್ಟಾಗ ರೆಡಿ ಮಾಡತ್ತಾಳ. ವಾವ್, ತೇರಿ ಮೇರಿ. ಮಮ್ಮಿ ಹೇಳಿದ್ದಿಲ್ರಿ ಉಳ್ಯಂಗೆ ಮಾಡ್ಬೇಡ್ರಿ, ತಿನ್ನಾಗೆ ಒಂದೊಂದು ಇಡ್ಲಿ ಕಮ್ಮಿ ಆದ್ರೆ ಚಿಂತಿಲ್ಲ, ಕರೆಕ್ಟ್ ಆಗಂಗ ಅಂತೇಳಿ. Thank you Srishti, thank you so much.
Welcome.
ನೀನಮ್ಮಿ?
ನಾನು ಮಾಡ್ತೀನಿ.
ಹ್ಞೂ
ದೊಡ್ಡ ದೊಡ್ಡ ಹಾಕ್ಬಿಟ್ರಿ.
ಮಸ್ತ್ ಎಂಜಾಯ್ ಎಂಜಾಯ್ ಎಂಜಾಯ್. ನನಗೆ ಸಾಂಬಾರಿಗೆ ಮಾತ್ರ ಇದು ಚ ಇದು ಕಮ್ಮಿ ಏನು ಸಾಂದಾತು. ಈ ಸದ್ಯ ಇವ್ರ ಅಪ್ಪ ಫೋಟೋ ಹೊಡೆದು ಕಳಿಸ್ಬಿಟ್ರಿ ಮಮ್ಮಿ ಪಾಪ. ಎಲ್ಲೋಗ್ಯಾರ?
ಇಷ್ಟ ಸಾಂಬಾರು ಇಡ್ಲಿ.
ಹಾಂ ಶ್ರೀ ಎಲ್ಲದನ ಅಣ್ಣ? ಅಲ್ಲದನ? ಓಕೆ ರೀ ಫ್ರೆಂಡ್ಸ, ಸೂಪರಾಗಿ ಇಡ್ಲಿ ರೆಡಿ ಆಗ್ಯಾವು. ಸದ್ಯಕ್ಕೆ ನಾನು ನಾಷ್ಟ ಮಾಡ್ತೀನಿ. ನಾಷ್ಟ ಮಾಡಿ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಂತ. ಬಾಯ್ ಅಂದೆಲ್ಲ ಅಂತಾರೆ.
ಬಿಡಿ ಮೊಬೈಲ್ ತಾನ.
ಹಾಯ್ ಚಿನ್ನು, ಪಲಾವ್ ಚಟ್ನಿ ಕೊಡ್ತಾರೆ ಸ್ಪೆಷಲ್ ಎಲ್ಲ ಅಂಗಡ್ಯಾಗ.
ಹ್ಞೂ, ಮತ್ತೆ ಅವನಿಗೆ ಗೊತ್ತಿಲ್ಲ.
ಮತ್ತು
ಎರಡು ತಗೋ, ಮೊಬೈಲ್ ಕೊಟ್ಬಿಡು.
ಹಾಯ್ ಫ್ರೆಂಡ್ಸ, ನೋಡ್ರಿ ಈಗ ನಮ್ಮ ಮತ್ತೆ ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ನಮ್ಮ ಚಿನ್ನು ಬಂದಾನ, ನಾಗರ್ಭಟ್ ಸಾಲಿಗೆ ಹಚ್ಚಿದ್ರಿ ಅವಾಗ.
ಹ್ಞೂ ಹ್ಞೂ
ಯಾಕೆ ಬಂದಾನಪ್ಪ ಅಂತಂದ್ರ ಒಂದಿಷ್ಟು ಹಾಲು ಮೊಸರು ತಗೊಂಡು ಬಂದಾನ ನೋಡ್ರಿ. ನಮ್ಮ ಮಮ್ಮಿ ಏನೈತಿ ಕಳ್ಸಾಕ್ ಹೊಂಟಾಳ್ರಿ ಇಲ್ಲಿ.
ನಾನು
ಹ್ಞೂ ನೀನು ಬಾ, ನೀನು ಬಾ. ಚಿನ್ನುನ ಇದನ್ನ ತಗೊಂಡ್ ಬರ್ರಿ ಇಬ್ರು. ಪಾಟಿ ಚೀಲ ತಗೊಂಡ್ ಹುಡುಗಿಟ್ಟ ನೋಡು.
ಆ ಕುಂದಿಗೆ ಮುಂದೆ ಹಾಕ್ಯಾರ, ಇದನ್ನ ಕೊಡೋನ ತಕೊಂಡ್ಬಿಡ್ತಾನ ತಾನೇ.
ಅಯ್ಯೋ ತಗೋ ಅದನ್ ತಗೋ. ಚಾ ಕೆಟ್ಟಿದ್ನಿ ಮಮ್ಮಿ ಖಡಕ್. ನಿಂದ ಆಧಾರ್ ಕಾರ್ಡ್ ತೊಗೊಂಡೇನ?
ಪಾಕೆಟ್ನಾಗ ಇರ್ಬೇಕಲ್ಲ.
ನೋಡ್ಕೊ ಒಂದು.
ನಮ್ ಶ್ರೀದು ಬ್ಯಾಗ್ ಕೊಡಂಟಿ.
ಹೌದಲ್ಲ ಶ್ರೀ ಬ್ಯಾಗ್ ಅದ ಸಾಲಿ.
ಬ್ಯಾಗ್ ಕೊಟ್ಟು ತಗೊಂಡ್ ಕರ್ಕೊಂಡ ಬಸ್ ನೋಡ್ತೀನಿ.
ಹ್ಞೂ ನಿಂದ್ರ ಸಾ ಬಸ್.
ಅಯ್ಯೋ, ಮತ್ ನಾ ಹೋಗಿ ನಿಂತಿಂದ ಅಕ್ಕ ನೋಡಲ್ ನೋಡಲ್.
ಹಾಂ ಹಾಂ ಆಯ್ತಾ.
ಕುಂಸಾಗ್ಯಾವ.
ಹೌದಲ್ಲ, ಹೋಗುನು ಹೋಗುನು.
ಬ್ಯಾಗ್ ಕೊಡ್ತಾರೆ ಮಮ್ಮಿ. ಏ, ಇನ್ನೊಂದ್ ಚಪ್ಲಿ ಎಲ್ಲಿ ಐತ್ ನಿಂದು?
ಹೊಂಟಾರ ನೋಡ್ರಿ ಅಮ್ಮ ಮೊಮ್ಮಗ. ನಮ್ಮ ಅಕ್ಕರ ನಾವಿರುತ್ತನ ಹಾಲು ಮೊಸರಿಂದ ಒಂದು ಬಾರಿ ದೊಡ್ಡ ಹೆಲ್ಪ್ ರೀ. ನಾಗರ್ಬಟ್ ಸಾಲಿಗೆ ಹೊಂಟಾನ ಮತ್ತು ಬಸ್ ಲೇಟ್ ಆಗುತ್ತೆ ಅಂತೇಳಿ ಮಮ್ಮಿನೇ ಬಿಡಾಕ್ ಹೊಂಟಾಳ್ರಿ.
ಸೀದಾ ಹಾಕು ಚಪ್ಲಿ, ಸೀದಾ ಹಾಕು.
ಒಂದು ಹತ್ತು ನಿಮಿಷನೊಳಗೆ ಬಸ್ ಸಿಕ್ತಂದ್ರ ಚಿನ್ನ ಅಷ್ಟೇ ಹೊಕ್ಕನ, ಇಲ್ಲೊಮ್ಮೆ ಬಸ್ ತರ್ಬುಸಂಗೆ ಇಲ್ಲಲ್ಲ, ಹಂಗಾಗಿ ಬಗನ್ ಲೇಟ್ ಆತಂದ್ರ ಮಮ್ಮಿನೂ ಚಿನ್ನನ್ ಜೊತೆಗೆ ಹೋಗಿ ಮತ್ತು ಸಾಲಿಗೆ ಹೋಗಿ ಒಂದು ಸ್ವಲ್ಪ ಲೇ ಲೇಟ್ ಆತ್ರಿ ಅಂತ ಹೋಗಿ ಹೇಳಿ ಮತ್ತೆ ಬರ್ತಾರ, ಇಲ್ಲಾಂದ್ರೆ ವಾಪಸ್ ಬಂದ್ಬಿಡ್ತಾರೆ. ಇವಂದು ಏನಂತ ಚುಟ್ಟು ಬಟ್ಟಿ ಮಾತ್ರ ಲಗುನ ಡಾವ್ ಮಾಡ್ಬೇಕು, ಹೌದಿಲ್ಲ?
ಚಪ್ಲಿ ಬಿಚ್ಚು ಉಲ್ಟಾ ಹಾಕೊಂಡಿ.
ಎಷ್ಟಕ್ಕೊಂದು ಕ್ಲಿಪ್ ಇದ್ದು ಅಂದ್ರ ಅದು ಚಡ್ಡಿಗಳು ಇಲ್ಲೇ ಹಾಕ್ಬೇಕು ಹುಡುಗರು. ಯವ್ವೋ
ಇದನ್ನ ಹಾಕು.
ಯವ್ವಾ ಸುಸ್ತಿ ನನ್ನ ಫೋಟೋ, ಸುಸ್ತಿ ನನ್ನ ಫೋಟೋ, ನನ್ನ ಫೋಟೋ ರೀ, ನನ್ನ ಫೋಟೋ. ತಾಯಿಗ ಕಾಡಿಗೆ ಹಚ್ಚಕ್ ನನಗೆ ಫೋಟೋ ಇಲ್ಲ ಒಂದು, ಇಲ್ಲೊಂದು ಫೋಟೋ ಅದು. ಶಬಾಷ್. ನಮ್ಮ ಮಮ್ಮಿ ನೋಡ್ರಿ ಚಾ ಇಟ್ಟಿನಂದ್ರು ಕುಡಿಲಾರ್ದ ಹೋದ್ಲು. ಚುಟ್ಟು ನಾನು ನೀನು ಎಂಜಾಯ್ ಚಾ, ಎಂಜಾಯ್ ಎಂಜಾಯ್. ಹಾಲು ಅದಾವಂತೇಳಿ ಮಸ್ತ್ ಗಟ್ಟಿಗ ಮಾಡೋದ್ರಿ, ಕುದ್ಸುದ್ರಿ, ಮತ್ತೇನ್ರಿ ಚಾ ಕುಡಿದ ಕುಡಿದ. ನಮ್ಮ ಮಮ್ಮಿ ಕುಡಿಲಿಲ್ಲ, ಅದೇ ಒಂದ್ ಸ್ವಲ್ಪ ಇದು ಟೈಮ್ ಆಗುತ್ತಂತೆ ಹೋಗ್ಬಿಟ್ಲಂಗಿ. ಟ್ರಿಂಗ್ ಟ್ರಿಂಗ್. ಹಲೋ ಅಪ್ಪು, ಈಗ ಶ್ರೀ ನೋಡಿ ಇಲ್ಲಿ ಬ್ಯಾಗ್ ಹಾಕೊಂಡ್ ಕೇಸಿ ಇದ್ಕೊಂಟಾನ. ಆ ಪೊಲೀಸ್ರಿಗೆ ಫೋನ್ ಮಾಡ್ಲ್ಯಾ? ರೋಡಿಗೆ ಹೊಂಟಾನ ಬರೇ ಬ್ಯಾಗ್ ಹಾಕೊಂಡು. ಹ್ಞೂ ಅಲ್ಲಿ ನಿಂತಾಳ ಅನ್ನಕ್ಕೆ ಉಚ್ರಣ. ಹೌದನ್ನ? ಈಗ ಶ್ರೀ ಹೋದ್ರೆ ಹಿಡ್ಕೋತಾಳ ಆಕಿ. ಕಾಳೆ ಬಂದಾನ ರೋಡ್ನ್ಯಾಗ. ಓಲೆ ಹಂಗಾರ? ಹ್ಞೂ ಓಲೆ ಕಾಳಪ್ಪ ಹಿಡ್ಕೊಂಡ್ ಹೋಲ್ ಕಾಳೆ ಗೊತ್ತಲ್ಲ, ಕೈ ಕಾಲು ಕಟ್ಟನ ಕಳ್ ಬಿಡ್ತಾನವ. ಹ್ಮ್ ಹ್ಞೂ ಆಯ್ತಾ. ಹ್ಮ್ ಹೊಂಟಾನ ಹೊಂಟಾನ, ಚರಂಡಿ ದಾಟಾಕತ್ತ ನೀನ. ಹ್ಞೂ ದಾಟಿದ್ನ.
ಹ್ಞೂ ಹ್ಞೂ ಆಯ್ತಾ, ಇಲ್ಲ ಅಪ್ಪ. ಹ್ಞೂ ಆಯ್ತಾ. ಸಿರಿ ಅಲ್ಲಿ ಕಾಳ ನಿಂತಾನಂತ ಹುಡುಗರು ನಡ್ಕೊಂಡ್ ಅಕ್ಕಾರಂತ ಗಾಡ್ಯಾಗ. ಏನ್ ಹೇಳಿದ್ರಿ ನಂಬಕ್ತಾ ಇಲ್ಲ ನೋಡ್ರಿ. ನಮ್ಮ ಸಿರಿ ಸಾಲಿಗೆ ಹೊಕ್ಕಿನ, ನಮ್ಮ ಚಿನ್ನ ಹೋಗ್ಯಾನಲ್ಲ ಈಗ ಬ್ಯಾಗ್ ಹಾಕೊಂಡ್ ಹೊಕ್ಕಿನ ಅಂತೇಳಿ ರೆಡಿ ಆಗ್ಯಾನ. ಸುಮ್ಮ ಬಾಯ್ ಕಡೆ. ಆ ಬಾ ಜಲ್ದಿ ಬಾಪು, ಕಾಳೆ ನಿಂತಾನಂತ ಅಂದಿ. ಸೃಷ್ಟಿ ನಾವ್ ಇಬ್ರು ಒಳಗೆ ಹೋಗುಂಬಾ ಚುಟ್ಟಿ, ಬಾ ಒಳಗೊಂಬ. ನಾವು ನಾವು ಹೊಕ್ಕಿವ್ ನೋಡ್ ಟಾಟಾ. ಏನ್ ಮಸಡಿದ ಎಲ್ಲೇ ಸಾಲೆ ಎಲ್ಲೈತಿ ನಡಿ ಸಾಲೆ ಕಡೆ ನಡಿ, ಒಂದ್ ಫೋಟೋ ತೆಗೆದು ಕಳ್ಸಿನ ಪಪ್ಪಾಗ. ಫ್ರೆಂಡ್ಸ್ ಬರ್ರಿ, ನಾನು ಆಗಲೇ ಹೇಳ್ದಂಗ ನಮ್ಮ ಮಮ್ಮಿ ಇರ್ಲಿಕ್ಕಂದ್ರ ಮನ್ಯಾಗ ಒಂಥರ ಖಾಲಿ ಪಿಲ್ಲಮ್ಮ ಇವ್ವೋ ಹೋಗ್ಯಾಳ ಅಂತೇಳಿ ಆರಾಮ್ ಕುಂತಿಲ್ಲ ಅಂತೇಳಿ ನಮ್ಮ ಮಮ್ಮಿ ಕೇಳ್ತಾಳ.
ಈಗ ಈಗ
ಆರಾಮ್ ಅಲ್ರಿ ನಮ್ಗ ಒಂಥರ ಹೊರಗ್ ಕುಂದ್ರು ಒಳಗ್ ಕುಂದ್ರು ಆ ಮನ್ಯಾಗಿದ್ರು ಮುಕ್ಕೊಂದ್ರು ಚಿಂತಿಲ್ಲ, ಒಂಥರ ಅಲ್ಲಿ ಹೋಗು ಇಲ್ಲಿ ಹೋಗು ಬ್ಯಾಸ್ರಿಟ್ಟು ಹೋಗ್ಬಿಡ್ತು. ಒಂದ್ ಅದಿಲ್ ಚುಟ್ಟಿ ಒಂದ್ ಮುರುಕ ಹೋಗಿ ಮಮ್ಮಿ.
ಹ್ಮ್
ಹ್ಮ್
ಅಯ್ಯೋ ಅಣ್ಣ ತಮ್ಮಗ್ ತಿನ್ನಿಸ್ತಾನಲ್ಲ ಇವು ತಿನ್ಸಪ್ಪ ತಿನ್ಸು. ಈಗ ಬರಮ್ದಾಗ ಸ್ವೀಟ್ ಕಾರ್ನ್ ತಗೊಂಬಂದಾಳ್ರಿ.
ತಗೋ ಈ ತತ್ತಿಡು.
ಮೊನ್ನೆ ನಾವು ನಿನ್ನೆ ಮಠಕ್ಕೆ ಹೋದಾಗ ನೋಡಿದ್ವಿ ಅದ್ರ ಚುಟ್ಟಿ.
ಹ್ಮ್
ಇಷ್ಟು ದಿನ ಬಂದಿದ್ದಿಲ್ಲ ಸ್ವೀಟ್ ಕಾರ್ನ್, ಈಗ ಬಂದ ನೋಡು ಸೃಷ್ಟಿಕಾ ಅಂತೇಳಿ. ಅಮ್ಮ ಯಾವಾಗಾರ ಬಂದ್ರೆ ತರ್ತಾಳೆ ಅಂಟಿ ಅಂತೇಳಿ ನಾವು ಬರೋಷ್ಟೊತ್ತಿಗೆ ನಮಗ ಎಷ್ಟೊಂದ್ ಮಂದಿ ನಿಂತಿದ್ರಲ್ಲಿ ನಾವು ನಿಂತು ಒಳ್ಳೆ ಕುದಿಸಿದ್ವು ಕಲಾಸಾಗಿದ್ವು. ಹಂಗಾಗಿ ಹಂಗ ಬಂದಿದ್ವಿ. ಸದ್ ನಮ್ಮ ಮಮ್ಮಿ ಊರಾಗ ಹೋಗಿದ್ರು ನೋಡ್ರಿ, ಬರ ಊರಾಕ ಅಂದ್ರೆ ಬಜಾರ್ಕ್ ಹೋಗಿದ್ರು. ಬರ ಮುಂದಾಗ ತಗೊಂಬಂದಾಳ್ರಿ ನಮ್ಮ ಮಮ್ಮಿ. ಬರ್ರಿ ಸದ್ ಆರಾಮ್ಸೆ ಕುಂತ್ಕೊಂಡ್ ತಿನ್ಕೊಂಡ್ ಇದನ್ ಮಾಡೋಣಂತ.
ಇಪ್ಪತ್ತು ರೂಪಾಯಿಗೆ ಒಂದ್ ಅಂದ್ರಿ, ಐವತ್ತು ರೂಪಾಯಿಗೆ ಮೂರು ಅಂದ್ರೆ ಐವತ್ತು ರೂಪಾಯಿ ಕೊಟ್ಟು ಮೂರು ತಾನಿ ತಮ್ಮಗೊಂದು ಇಡಪ್ಪ.
ಒಂದ್ ಕಾರ್ಡ್ ಅಪ್ಪಾಜಿ ಬರ್ರಿ ಸ್ವೀಟ್ ಕಾರ್ನ್ ತಿನ್ನೋಣಂತ. ಕ್ಯಾಬೇಜ್ ಪಲ್ಯ. ಹಾಯ್ ಫ್ರೆಂಡ್ಸ, ಬರ್ರಿ ಈಗ ನಾ ಮತ್ತೆ ವ್ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. ಸಿಕ್ಕಾಪಟ್ಟೆ ಒಟ್ಟು ಹಶು ಆಗೈತಿ. ಮೆಕ್ಕೆತೆನೆ ತಿಂದು ಕಲಾಸ್ ಮಾಡಿವಂದ್ರು ಇದಾದಂಗೆ ಐತಿ. ನಮ್ಮ ಚುಟ್ಟಿಗೆ ಯಾಕ ಒಂದು ಸ್ವಲ್ಪ ತಲೆ ನೋಸ್ದಂಗೆ ಆಕತ್ತದತ್ರಿ ಪಾಪ. ಆಕೆಗೂ ಕೆಲಸ ಇಸ ಸದ್ಯಕ್ಕೆ ಬ ಜಾಸ್ತಿ ಆಗುತ್ತಾ. ಹೌದಾ ಚುಟ್ಟು? ಜಾಸ್ತಿ ಹೋಗ್ತಿದೆ ಕೆಲಸ. ಮಸ್ತ್ ಕ್ಯಾಬೇಜ್ ಪಲ್ಯ ಮಾಡಾಳ್ರಿ, ಬಿಸಿ ರೊಟ್ಟಿ ಮಾಡಾಳ. ಜಾಸ್ತಿನೂ ಬ್ಯಾಡ ಅಂತೇಳಿ ರೊಟ್ಟಿ, ಯಾಕಂದ್ರೆ ಮೆಕ್ಕೆತೆನೆ ತಿಂದೀವಲ್ಲ ಅಷ್ಟೇ ಹಶುವಾಗಿಲ್ಲ. ಆದ್ರೆ ರಾತ್ರಿ ಹಿಂಗದು ಮೆಕ್ಕೆತೆನೆನೇ ತಿಂದು ಮಕ್ಕೊಳಕಂತ ಆಗಲ್ಲ ನನಗೆ. ಹಾಗಾಗಿ ಒಂದು ಸ್ವಲ್ಪ ಒಂದೊಂದೇ ರೊಟ್ಟಿ ಆಗ್ಲಿಕ್ಕ ಮಾಡವ ಅಂತಂದೆ. ನನ್ನ ಮಕ್ಳಂತ್ರು ಇಬ್ಬರು ಆರಾಮ್ಸೆ ಊಟ ಮಾಡಿ ಮಲ್ಕೊಂಡಾರ. ಈಗ ನಾವು ಊಟ ಮಾಡ್ತೀವಿ ಬರ್ರಿ. ಏನೇನು ತೋರ್ಸವ ಚುಟ್ಟು, ಏನೇನು ಮಾಡೀರಿ ಸ್ಪೆಷಲ್?
ರೊಟ್ಟಿ ಪಲ್ಯ ರೀ, ರೊಟ್ಟಿ ಕ್ಯಾಬೇಜ್ ಪಲ್ಯ.
ಹ್ಞೂ ರೊಟ್ಟಿ ನಮ್ಮ ಸೃಷ್ಟಿ ಇಷ್ಟು ಚಂದ ಮಾಡ್ತಾಳಂದ್ರ ತೆಳ್ಳನ್ ರೊಟ್ಟಿನೂ ಒಂಥರ ಕರುಮ್ ಕುರುಮ್ ಅನ್ನಂಗೆ ಅನಸ್ತಾವ, ಒಂದು ಚಂದ ಅನಸ್ತಾವು. ಮತ್ತು ದಮ್ಮನ್ ರೊಟ್ಟಿ ಮಾಡಿದ್ರು ಹಿಂಗೆ ಫುಲ್ ಉಬ್ಬುತ್ತಾವ. ಹಿಂಗೆ ಒಂದು ರೊಟ್ಟಿ ಒಳಗೆ ಹಿಂಗೆ ಓಪನ್ ಮಾಡಿದ್ರೆ ಎರಡು ರೊಟ್ಟಿ ಆಗ್ತಾವ. ಅಷ್ಟು ಚಂದ ಮಾಡ್ತಾಳೆ. ನನಗೂ ಅಷ್ಟು ಮಾಡ್ತೀನಿ ಅಂದ್ರೆ ಆಕಿನಷ್ಟು ಉಬ್ಸಕ್ಕೆ ಬರಂಗಿಲ್ಲ, ಹಂಗೆ ಸುಳ್ಳಲ್ಲ.
ಮತ್ತೆ ಕೈಲೇನು ಬಡಿತಾಳ್ರಿ ಪೂರ್ತಿ ಆಕಿ. ನಾನು ಕೈಲೇ ಬಡಿತಿದ್ನಿ ಪೂರ್ತಿ. ಇವಾಗ ಅದೇನ್ ಲಟ್ಟಿಸೋದು ಕಲ್ತಿನ್ಲ, ಅದು ಕಲ್ತಾಗ್ಲಿಂತನೂ ಕೈಲೇ ಬಡಿದು ರೂಢಿನೇ ತಪ್ಪಿದಂಗ ಆಗ್ಬಿಟ್ಟೈತಿ ನನಗ. ಮುಂಚೆ ಬಡಿತಿದ್ನಿ ಡಬ್ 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 ಅಂತ. ಮನೆಯವ್ರಿದ್ರ ಇಲ್ಲಿ ಯಾರು ಜಾಸ್ತಿ ಬಿಡಂಗಿಲ್ಲ ನೋಡ್ ಸರು ಅಂತಿದ್ರು. ಯಾಕಂದ್ರೆ ಜಾಸ್ತಿ ಜನ ಕನ್ನಡ ಜನನೇ ಇರ್ತಿದ್ದಿಲ್ಲ. ನಾವ್ ಇರೋದ್ರೊಳಗೆ ಸುತ್ತಮುತ್ತ ಅವರೇ ಸಿಗಂದ್ರಂತೂ ಭಾಳ ಅಪರೂಪ ಇರ್ತಿತ್ತು. ಸದ್ಯಕ್ಕೆ ಅವ್ರು ಇವ್ರು ಅದೀವಂದ್ರೆ ನಾನು ಲಟ್ಸಕತ್ತಿಂದನೇ ರಚಿತಾ ಲಟ್ಸಕತ್ಲು, ಮತ್ತೆ ಆಕಿ ಇನ್ನೊಬ್ಬಾಕಿ ಸನಾರ್ ಮಮ್ಮಿ ಅಂತಿದ್ಲು. ಆಕಿ ಫಸ್ಟ್ ನನ್ಕಿನ ಮುಂಚೆ ಲಟ್ಟಿಸ್ತಿದ್ಲಾಕಿ. ಆಮೇಲೆ ನಮ್ಮ ಮನ್ಯಾಗ ರತ್ನಾಕನ್ ಲಟ್ಟಿಸೋದ್ ನೋಡಿ ನಾನು ಇನ್ನೊಂದ್ಸಲ ಊರ್ಗ್ ಹೋಗಿ ಬರೋತ್ತಿಗೆ ನಾನು ಕಲ್ತಿದ್ನಿ. ಹಂಗ ಆಗ್ಬಿಟ್ಟೈತ್ರಿ. ಈಗ ಬರ್ರಿ ಊಟ ಮಾಡ್ತೀನಂತ.
ದೊಡ್ಡ ಹೋಗ್ಯಾವ ರೊಟ್ಟಿ.
ಅಕ್ಕಿ ದೊಡ್ಡ ಹೋಗ್ಯಾವ. ಅಕ್ಕಿ ನಕ್ಕೋತ ಮನ್ಯಾಗ ಇದ್ಲು ಅಂದ್ರ ಒಂಥರ ಇಲ್ಲಿ ನೋಡ್ರಿ ಅಂತಿಂತಾವ್ ಮಾಡ್ತಾಳ್ರಿ ಆಕಿ ರೊಟ್ಟಿ.
ನೋಡಿ.
ಇದು ಅಕ್ಕಿನ ಅಕ್ಕಿನ ಪ್ರಕಾರ ಇದು ದಮ್ಮನ್ ರೊಟ್ಟಿ ರೀ. ನೋಡ್ರಿ, ಅಕ್ಕಿನ ಪ್ರಕಾರ ಇದು ದಮ್ಮನ್ ರೊಟ್ಟಿ. ನನ್ನ ದಮ್ಮನ್ ರೊಟ್ಟಿ ನೀವು ನೋಡಿರಲ್ಲ, ದಮ್ಮನ್ ರೊಟ್ಟಿ. ನನ್ನ ಪ್ರಕಾರ ಇದು ತೆಳ್ಳನ್ ರೊಟ್ಟಿ. ನನಗ ನನಗ್ ತೆಳ್ಳನ್ ರೊಟ್ಟಿ. ನಾನ್ ದಮ್ಮನ್ ರೊಟ್ಟಿ ಆದ್ರೆ ಇಂಥವ್ ಮೂರ್ ರೊಟ್ಟಿ ಒಂದ ರೊಟ್ಟಿಯಾಗ ಹಾಕೋ ನಾನು ಚುಟ್ಟಿ.
ಈಗ
ಹೌದು. ಮತ್ತ ಅದಕ್ಕ ಒಮ್ಕ ಅವ್ರಿಬ್ರಿಗಿನ ಎರಡೂವರೆ ರೊಟ್ಟಿ ತಗೊಂಡಿನಿ ನಾನು.
ಹ್ಮ್
ನಾನ್ ಮಾಡೋ ರೊಟ್ಟಿ ಎರಡು ರೊಟ್ಟಿಯಾಗ ರಗಡ ಅವ್ರಿಗೆ.
ಏ ಸಿಡಿ ಮುಟ್ಬೇಡ, ನಮ್ ರತ್ನ ಮಕ್ಕಳ ಮ್ಯಾಲ ನೋಡ್ಬೇಕು, ಯಾರ್ಯಾರ ಖುಷಿ ಐತಿ.
ಬರ್ತೀನಿ ತಡಿ. ಓಕೆ ರೀ, ಸದ್ಯಕ್ಕ ಮಾತಾಡೋದಿಲ್ಲ. ನಮ್ ಸೃಷ್ಟಿ ಮನ್ಯಾಗ ಸ್ವಲ್ಪ ನಕ್ಕೋತ ಇದ್ಲು ಅಂದ್ರೆ ಚಂದ ಅನ್ಸುತ್ತ. ಇಲ್ಲ ಅಂದ್ರೆ ಇವಾಗ ಹೆಂಗ್ ನಮ್ಮ ಮಮ್ಮಿ ಮನ್ಯಾಗ ಇಲ್ಲ ಇಲ್ಲ ಅಂದ್ರೆ ಹೆಂಗ್ ಅನ್ಸುತ್ತ ಅಂತೀವಲ್ಲ, ಹಂಗೈತೆ. ಸೃಷ್ಟಿ ಮೂಡ್ ಆಫ್ ಮಾಡ್ಕೊಂಡ್ ಕುಂತಿದ್ಲು ಅಂದ್ರ ನಮಗೂ ಒಂಥರ ಕೈ ಕಾಲ ಆಡ್ದಂಗೆ ಆಗಂಗಿಲ್ಲ. ಯಾಕಂದ್ರೆ ಸೃಷ್ಟಿ ಏನೇ ಓ ಓ ಓ ಅಂತಿರ್ತಾಳ. ಆಕಿನೇ ಸೈಲೆಂಟ್ ಆಗಿಬಿಟ್ರ ಸೃಷ್ಟಿ ಯಾಕವ ಸುಮ್ ಕುಂತಿ ಯಾಕೆ ಯಾಕಂತ ನಾನು ಒಂದ್ ನಾಲ್ಕೈದು ಸಲ ಕೇಳಿರ್ಬೇಕು ಇವತ್ತು. ಅದೇ ಚುಟ್ಟು ಈಗ ಒಂದ್ ಸ್ವಲ್ಪ ವಿಡಿಯೋ ಮಾಡೋ ಮುಂದಾಗ ನಕ್ಕಾಳ ಅನ್ನೋದ್ರಿ. ಇಲ್ಲ ಅಂದ್ರ ಹೊಟ್ಟೆ ಇವತ್ತ ಮೂಡ್ ಆಫ್ ಮಾಡ್ದಂಗೆ ಇದ್ಲು. ಸಂಜೆ ಸಂಜೆ ಮ್ಯಾಗ ಅಲ್ಲಿ ತನನು ಇಲ್ಲ, ಐದ್ರ ಮ್ಯಾಗ ಅಲ್ಲಿ ತನನು ಮಮ್ಮಿ ಇಲ್ಲ ಅಂತೇಳಿ ನಾವ ಟಿವಿನೂ ನೋಡಾಕ್ತಾ ಇರಲಿಲ್ಲ, ಈ ಕಡೆ ಏನು ಮಾಡಾಕೋತಾ ಇರಲ್ಲ.
ಐದರ ಮ್ಯಾಗ.
ಸುಮ್ಮ ಆಕೆ ಒಂದ್ ದಿಕ್ಕಿಗೆ ನಾವೊಂದ್ ದಿಕ್ಕಿಗೆ ಕುಂತ್ಬಿಟ್ಟಿದ್ವಿ. ಹಂಗ್ರಿ ಮನ್ಯಾಗ ಯಾರು ಮೇನ್ ಹೆಡ್ ಇರ್ತಾರಲ್ಲ ಅವ್ರು ಸುಮ್ಮಿದ್ರು ಸೈಲೆಂಟ್ ಇದ್ರು ಅಂತಂದ್ರ ಒಂಥರ ಸುತ್ತ ಹತ್ತು ಮಂದಿ ಇದಾರಂದ್ರ ಅವ್ರದ್ದು ಮೂಡೆಲ್ಲ ಒಂಥರ ಚೇಂಜ್ ಆದಂಗ ಆಗ್ಬಿಡ್ತೈತಿ. ಬರೀ ಹಂಗೆ ಮಾತಾಡ್ಕೋತಾ ಊಟ ಮಾಡಿ ಕಡೆಗೆ ಹಾಕಿನಿ. ಇಬ್ರು ಮಕ್ಳು ಆರಾಮ್ಸೆ ಮಲ್ಕೊಂಡಾರ. ಅವ್ರಿಬ್ರು ಮಲ್ಕೊಂಡಾಗ ಆಕ್ಚುಲಿ ನನಗ್ ಊಟ ಮಾಡಕ್ ನಿವಾ ಅಂತ ಅನ್ಸುತ್ತೆ. ಇಲ್ಲ ಅಂದ್ರ ಶ್ರೀ ಓಂಕಾರ ಓಡ್ಬಾರ್ದು, ತೊಡಿ ಮ್ಯಾಗ್ ಕುಂದ್ರಾಕ್ ನೋಡೋದು ಈ ತರ ಮಾಡ್ತಿರ್ತಾರ. ಇನ್ನೊಂದ್ರ ವಿಚಿತ್ರ ಏನಪ್ಪಾ ಅಂತಂದ್ರ ಇಲ್ಲಿ ಮಧ್ಯಾಹ್ನನೂ ಒಂದೊಂದ್ ಟೈಮ್ ಮಲ್ಕೋತಾರ ಅಂದ್ರೂನು ಮತ್ತೆ ಸಂಜಿಕ ಟೈಮ್ದಾಗ ಎಂಟೂವರೆ ಅನ್ನೋಷ್ಟೊತ್ತಿಗೆನೆ ನಮ್ ಸಿರಿ ಓಂಕಾರ ಇಬ್ರು ಮಲ್ಕೊಳಕ್ ನೋಡ್ತಾರ. ಅದು ಯಾಕೋ ಏನೋ ಗೊತ್ತಿಲ್ಲ. ಆ ಗೋವಾದಾಗ ಏನೈತಿ, ಮಧ್ಯಾಹ್ನ ನಾನು ಮಧ್ಯಾಹ್ನ ಒಂದು ಟೈಮ್ದಾಗ ಸಿರಿ ಮಲ್ಕೊಂಡಿಲ್ಲ ಅಂದ್ರೂನು ಅಲ್ಲಿ ಸಂಜೆನಾಗ ನೋಡ್ತಿರ್ಲ ನೀವು ಹನ್ನೊಂದು ಹನ್ನೊಂದುವರೆ ತನಕ ಎಷ್ಟೋ ಸಲ ಬೀಳೋದಾಗ ತೋರಿಸಿ ನಾನು ಅಲ್ಲಿ ತನಕ ನಾವು ಮಲ್ಕೊಳಕ್ ನೋಡಂಗಿಲ್ಲ. ನಾ ಈಗ ನಮ್ಮ ಮಮ್ಮಿ ಮುಂದೆ ಅಂತಿರ್ತೀನಿ, ನಮ್ಮ ಮಮ್ಮಿ ಅಂತಿರ್ತಾ ಅಲ್ಲಿ ಅಡ್ಡಾಡೋದು ಎಷ್ಟೇ ಸುತ್ತಾಡಿದ್ರು ಮನ್ಯಾಗ, ಇಲ್ಲ ಅಂದ್ರ ನಾವು ಸಂಜೆನಾಗ ಒಂದ್ ತಾಸು ಎರಡು ತಾಸು ಹೊರಗೆ ಕರ್ಕೊಂಡು ಹೋಗ್ತೀನಿ ಅಂದ್ರೂ ಅಲ್ಲಿ ಒಂದ್ ಸ್ವಲ್ಪ ಅಷ್ಟೇ ಅಡ್ಡಾಡ್ಬೇಕಾಗತ್ತ. ಇಲ್ಲಿ ಅಡ್ಡಾಡೋದೇ ಅಡ್ಡಾಡೋದೇ ಕಂಟಿನ್ಯೂಸ್ ಆಗಿ ನಮ್ಮ ಶ್ರೀಯರ ತಾನೇ ಇಳಿದು ಹತ್ತುದು ಹೋಗುದು ಬರುದು ನೀರು ಕುಡಿದು ಮತ್ತೆ ಹೋಗುದು, ಟೈಮಿಗೆ ನಾವು ಉಣ್ಸುದು, ಹಂಗಾಗ್ಬಿಡ್ತೈತಿಲ್ಲ, ಅಡ್ಡಾಡ್ ಅಡ್ಡಾಡ್ ಸುಸ್ತಾಗಿರ್ತೈತೆ ಅವ್ರಿಗೆ, ಮಕ್ಕೊಂಡ್ಬಿಡ್ತಾರ ಅಂತ ಕಂಟಿನ್ಯೂಸ್ ಆಗಿ ಅಡ್ಡಾಡ್ತಾನ್ರಿ. ನಮ್ಮ ಓಂಕಾರನು ನಾವು ಕಟ್ಟಿ ಮ್ಯಾಗ ಕುಂತ್ವಿ ಅಂತಂದ್ರೆ ತಳಗ್ ಬಿಟ್ವಿ ಅಂದ್ರೆ ಅವ್ನ್ದು ಅವನೇ ಆಡ್ತಿರ್ತಾನ ಹಂಗೆ. ಅಲ್ಲಿ ಅಲ್ಲಿ ಹಂಗಲ್ಲ, ರೂಮ್ನಾಗ ಇಟ್ಕೊಳ್ಳೋದು, ಸಂಜೆ ಮುಂದೆ ಅಷ್ಟೇ ಒಂದು ಸ್ವಲ್ಪ ಹೊರಗೆ ಬಿಡೋದು, ಹಂಗಾಗ್ತೈತಲ್ಲ. ಮಮ್ಮಿ ಇಲ್ಲಿ ಅಡ್ಡ ಅಡ್ಡಾಡ್ ಅಡ್ಡಾಡ್ ಹೈರಾಣ ಆಗುತ್ತಾ, ಹಂಗಾಗಿ ಲಘು ಮುಕ್ಕೋತಾರ ಅಂತೇಳಿ ನಾನು ಅಂತೀನಿ. ಇದೇ ರೂಟೀನೇ ಮಮ್ಮಿ ಗೋವಾದಾಗೂ ಕಂಟಿನ್ಯೂ ಆದ್ರೆ ಎಷ್ಟು ಚಂದ ಅನ್ಸುತ್ತಪ್ಪ, ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ನೋಡು ಅಂತೇಳಿ ಅನ್ಕೋತಿರ್ತೀನಿ. ಯಾಕಂದ್ರೆ ಅವ್ರು ಜಲ್ದಿ ಮಲ್ಕೊಂಡ್ಬಿಟ್ರಂದ್ರ ನಂದು ಎಡಿಟಿಂಗ್ ಮಾಡೋದು, ಇಲ್ಲಾಂದ್ರೆ ನಾವು ನಿವಾಂತಾಗಿ ಊಟ ಮಾಡೋದು ಎಲ್ಲನೂ ಒಂಥರ ಚಂದ ಅನ್ಸತ್ರಿ. ಅವ್ರು ಜಲ್ದಿ ಮಕ್ಕೊಳಿಕನ ನಾ ಒಂಥರ ಗಡಿಬಿಡಿ ಗಡಿಬಿಡಿ ಇಟ್ಟಂಗೆ ಆಗ್ಬಿಡ್ತೈತಿ ಮನೆ ಒಳಗೆ. ಸಬರ್ ಈಗ ನಾನು ವ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ. ಇಲ್ಲಿ ನೋಡ್ರಿ ನನ್ನ ಬ್ಯಾಗಿನ ಅವಾಂತರ ಯಾವ ಥರ ಆಗೈತೆ ಅಂತೇಳಿ ಕೇಸಿ. ಗದ್ದಲದೊಳಗೆ ಬ್ಯಾಗ್ ಈ ಥರ ಆಗೋದಂತ ಕಾಮನ್ನ. ಆದ್ರೆ ನೋಡ್ರಿ ಹೆಂಗಾಗ್ಯದ ಹೇಳಿ. ಈ ಥರ ಅರ್ಬಿ ಕಚ್ಚಿ ಪಿಚಿ ನನ್ನ ಡ್ರೆಸ್ಸು ಸೃಷ್ಟಿ ಮತ್ತು ಬಾಗು ಅವಾಗವಾಗ ಒಂಚೂರು ಭಾಗ್ಯ ಲೆಗ್ಗಿನ್ಸ್ ಅವೆಲ್ಲ ತೊಗೊಂಡಾಳ. ಮತ್ತು ಇದ್ರಾಗ ಏನೈತಿ ಹಾಗೆ ವಾಪಸ್ ಇಟ್ಟುಬಿಟ್ಟಾರ. ಇದ್ರೊಳಗೆ ಒಂದಿಷ್ಟು ಸ್ಟಿಕ್ಕರ್ ಅವನ್ನ ಇವನ್ನ ಪ್ಯಾಕ್ ಮಾಡಿ ಇಟ್ಟಿದ್ದೆ ನೋಡ್ರಿ ನಾನು ಬರೋ ಟೈಮ್ದಾಗ. ಅವನ್ನೆಲ್ಲ ತಕ್ಕೊಳಕ್ಕೆ ಹೋಗಿ ಇಲ್ಲ ನೋಡ್ರಿ ಇಲ್ಲಿ ಹೆಂಗೆ ಹರಿದು ಬಿಟ್ಟಾರಂದ್ರೆ ಈ ಥರ ಮಾಡಿಬಿಟ್ಟಾರ ಇವ್ರು. ಇದ್ರಾಗ ಏನದಾವನ ಈ ಥರ ಮಾಡ್ಕೇಸಿ ಹಿಂಗತೆ ಜಾಯಿಂಟ್ ಮಾಡಿಬಿಟ್ಟಾರೆ. ನಾನು ಈ ಬ್ಯಾಗಿಗೆ ಯಾಕೆ ಈ ಬ್ಯಾಗಿನ ಕಡೆ ಲಕ್ಷ್ಯ ನಂಗೆ ಬರ್ತಿದ್ದಿಲ್ಲ ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ. ಇಲ್ಲಿ ನೋಡ್ರಿ, ಇಲ್ಲಿ ಔಷಧ ತೊಗೊಳಕ್ಕೆ ಬಂದಿದ್ದೆ ನಾನು. ಇದ್ರೊಳಗೆ ಔಷಧ ಐತಿ, ಇದನ್ನ ಔಷಧ ತೊಗೊಳಕ್ಕೆ ಬಂದಿದ್ನಿ. ಹಿಂದಗಡೆ ತೆಗಿತೀನಿ ರೀ ಸದ್ದ. ಆ ಔಷಧ ತೊಗೊಳಕ್ಕೆ ಬಂದು ನಾನು ಈ ಬ್ಯಾಗಿನ ಕಡೆ ಲಕ್ಷ್ಯ ಕೊಟ್ಟೆ. ನೋಡ್ರಿ ಹೆಂಗಾಗ್ಯದಂತ ಫ್ರೆಂಡ್ಸ. ಓಂಕಾರಾಗ ನಿನ್ನೆ ಇವತ್ತಿನ ಸುಟ್ಟು ಒಂದು ಸ್ವಲ್ಪ ಟಾಯ್ಲೆಟ್ ಮಾಡಾತಿದ್ ನಾವು. ಮಮ್ಮಿ ಅಂತೆ ಹಲ್ಲಿಗಾಗೈತೆ ಹಲ್ಲಿಗಾಗೈತೆ ಅನ್ನಕತ್ತಿದ್ಲು. ಈಗ ಒಂದ್ಸಲ ತೋರಿಸ್ಕೊಂಡ್ ಬಂದೀವಲ್ಲ, ಅದೇ ಔಷಧ ಇದು ಕಂಟಿನ್ಯೂ ಮಾಡಿದ್ರೆ ಅನ್ಕೊಂಡು ನಾನು ಕೂಡ ಅದನ್ನ ಅಷ್ಟು ತಲೆ ಕೆಡ್ಸ್ಕೊಂಡಿದ್ದಿಲ್ಲ. ಅವ ಇವಾಗೇನು ಆಗಲೇ ಮಲ್ಕೊಂಡಿದ್ದ ನೋಡ್ರಿ, ಒಂದು ಎರಡು ಮೂರು ಸಲ ಅಂದ್ರೆ ಸ್ವಲ್ಪ ಕಂಟ್ರೋಲ್ದೊಳಗಿತ್ತು. ಮಲ್ಕೊಂಡಾಗೆ ತನ್ನಿಂದ ತಾನೇ ಮಾಡಿದ್ನ, ಅವ್ನು ಎಂದೂ ಮಾಡಿಲ್ಲ. ಸಣ್ಣ ಪಾಪು ಆಗಿಂದ ಬಿಟ್ರೆ ನೆಕ್ಸ್ಟ್ ಯಾವತ್ತಿಗೂ ಅವನು ಆ ಥರ ಮಾಡ್ಕೊಂಡಿದ್ದಿಲ್ಲ. ಹಂಗಾಗಿ ಒಂಥರ ನನಗೆ ಭಯ ಬಂದಂಗೆ ಬ ಅನ್ನಿಸ್ತು. ನಮ್ಮ ಮಮ್ಮಿ ಅಂದ್ಲು ಒಂಥರ ಹಿಂಗೆ ಇದ್ರಗತೆ ಆಗಿತ್ತು, ಇಲ್ಲ ಬಟ್ಟೆ ಬಂದೈತೆ ಅವಾಗ ಅಂತ ಹೇಳ್ಕೇಸಿ. ಆಯ್ತು ಸರಿ ಮಮ್ಮಿ, ಮತ್ತು ಏನು ಮಾಡಲಿ ನಾನು ಈಗ ನೆಕ್ಸ್ಟ್ ಅಂತಂದೆ. ಮಮ್ಮಿ ಒಂದಿಷ್ಟು ಕೊಬ್ಬರಿ ಎಣ್ಣೆ ಕಾಸಿರಿ, ಅದ್ರೊಳಗೆ ಕೊಬ್ಬರಿ ಎಣ್ಣೆ ಒಂದಿಷ್ಟು ಏನೋ ಹಾಕಿಲ್ಲ ನೋಡು, ಬೆಳ್ಳುಳ್ಳಿ ರೀ, ಕೊಬ್ಬರಿ ಎಣ್ಣೆ ಒಳಗೆ ಬೆಳ್ಳುಳ್ಳಿ ಒಂದು ಎರಡು ಇದು ಇದು ಅಷ್ಟೇ, ಅದನ್ನು ಹಾಕೇಸಿ ಕಾಸಿ ಹೂ ಇದು ಹಿಂಬಡ ಅಂತಾರಲ್ರಿ, ಮೀನು ಗಂಡದ ಹಿಂಬಡ, ಅಲ್ಲಿ ಹಚ್ಚಿ ಹಿಂಗೆ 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 ಚಂದಾಗ ತಿಕ್ಕಿ ಮತ್ತು ಮ್ಯಾಗ ಪಾದದ ಮ್ಯಾಗ ಅಲ್ಲಿನೂ ಹಚ್ಕೇಸಿ ಹಿಂಗೆ ಹಿಂಗೆ ತಳಗ ಜಕ್ಕೋತ ಒಕ್ಕಳ ಬಳ್ಳಿಗೆ ಒಂದಿಷ್ಟು ಕೊಬ್ಬರಿ ಎಣ್ಣೆ ಬಿಟ್ಟು ಅದನ್ನು ಹಿಂಗೆ ಮ್ಯಾಲಿಂದ ಕೆಳಗೆ ರೀ, ವಾಪಸ್ ಹಿಂಗೆ ಮ್ಯಾಗ ಹೋಗಿ ಹೋಗಂಗಿಲ್ಲ, ಮ್ಯಾಲಿಂದ ಕೆಳಗಷ್ಟೇ. ಇದನ್ನ ಯಾರಾದರೂ ಸಣ್ಣ ಮಗು ಇತ್ತಂದ್ರೆ ಈ ಟ್ರಿಕ್ ಕೂಡ ನೀವು ಯೂಸ್ ಮಾಡಿರಿ. ಬಟ್ಟೆ ಅಂದರೆ ಜಿಗಿದು ಅದೆಲ್ಲ ಜಾಸ್ತಿ ಮಾಡ್ತಾರಲ್ಲ, ಆಮೇಲೆ ಕಾಟನ್ ಮೇಲೆ ಅಂತಲೇ ಇಳಿದು ಕಲ್ತಾನ, ಅದೇನೋ ಬಟ್ಟೆ ಸರ್ದಿತ್ತಂದ್ರೆ ಹಂಗೆ ಆಗ್ತೈತಂತ ಅದು ಮಮ್ಮಿ ಟಾಯ್ಲೆಟ್ ಕುಂತಿದ್ದು ನೋಡಿ ಆ ಥರ ಹೇಳಿದ್ಲು. ನಿಮ್ಮ ಮನ್ಯಾಗೂ ಸಣ್ಣ ಪಾಪು ಇದ್ರೆ ಇದನ್ನು ಯೂಸ್ ಮಾಡ್ಕೊರಿ, ಬಟ್ಟೆ ಸರ್ದೈತಂದ್ರೆ ಯಾವ ಥರ ಮಕ್ಳಿಗೆ ಬಟ್ಟೆ ಇಳಿಸ್ತಾರ ಅಂತೇಳಿ. ಬಾಗ್ಲ ಒಂದು ನಮ್ನಿ ತನ್ನಿಂದ ತಾನೇ ತೆಗೀತ್ರಿ. ಇಲ್ಲಿ ನೋಡ್ರಿ, ಅದು ಒಂಥರ ಸ್ಲೋ ಆಗಿ ನಾನೇ ನೋಡತ್ತೀನಿ ಯಾರ ತೆಗಿಯಕತ್ತಾರ ಅಂತ ಹೇಳಿದ್ ಗಾಳಿಗೆ ತನ್ನಿಂದ ತಾನೇ ತೆಗ್ದೈತಿ ಬಾಗ್ಲ. ನಾನು ದೇವ್ರ ಇದ್ರ ಬಲ್ಲಿ ಕುಂತೀನಿ ರೀ ಇಲ್ಲಿ. ಈ ಟ್ರಿಕ್ನ ನೀವೆಲ್ಲರೂ ಯೂಸ್ ಮಾಡ್ಕೊರಿ. ಹಿಂಗತೆ ಏನು ಬ ನೀರು ಒಂಚೂರು ಈ ಥರ ಎಣ್ಣೆ ಬಿಟ್ಟು ಹಿಂಗತೆ ಮ್ಯಾಲೆ ಹೋಗ್ಬಾರ್ದ್ರಿ, ಮತ್ತೆ ಮ್ಯಾಲಿಂದ ಕೆಳಗಷ್ಟೇ ಈ ಥರ ಈ ಥರ ಈ ಥರ ಸರಿಸ್ಕೋತ ಬರ್ಬೇಕ್ರಿ. ಬಂದಾದ್ಮೇಲೆ ಏನೈತಿ, ಬಂದಾದ್ಮೇಲೆ ಮತ್ತೆ ಹಿಂಗೆ ಉಲ್ಟಾ ಹಿಂಗೆ ಮಲಗಿಸಿರಿ, ಮಕ್ಕಳಿಗೆ ಉಲ್ಟಾ ಮಲಗಿಸಿ ಅವಾಗ್ನು ಸ್ವಲ್ಪ ಬೆನ್ಗರಿಗೆ ಈ ಥರ ಈ ಥರ ಈ ಥರ ಸರ್ಸ್ಕೋತ ಹೋಗ್ಬೇಕ್ರಿ. ಆ ಥರ ಸರ್ಸ್ಕೊಂತ ಹೋಗೋದ್ರಿಂದನ ಅದು ಬಟ್ಟೆ ಕೆಳಗೆ ಇಳಿತದಂತ್ರಿ. ದೊಡ್ಡವ್ರಿಗಾದ್ರೆ ಜಾಸ್ತಿ ಹಿಂಗೆ ಇದನ್ನ ಮಾಡಿ ಹಿಂಗೆ ಏನೇನೋ ಬಳ್ಳತ್ತಿ ಏನೇನೋ ಮಾಡ್ತಾರೆ, ಮಕ್ಳಿಗೆ ಅಷ್ಟೇ ನೋಡ್ರಿ ಹಿಂಬಡ ಒಂದು ಈಟು ತಿಕ್ಕಬೇಕು, ಮತ್ತು ಈ ಥರ ಇಳಿಸ್ಬೇಕಂತ, ಅದಾದರೆ ಕಮ್ಮಿ ಆಗತ್ತಂತೆ ಅಂದಾರ ಮಮ್ಮಿ, ನೋಡ್ಬೇಕು ಏನಾಗತ್ತೆ ಅಂತೇಳಿ. ಔಷಧ ಅಂತೂ ಮೊನ್ನೆ ಏನು ದವಾಖಾನಿಗೆ ಹೋಗಿ ಬಂದಿದ್ವಲ್ಲ ನಾವು, ಅದೇ ಔಷಧ ಅದಾವ, ಅವನ್ನೇ ಕಂಟಿನ್ಯೂ ಮಾಡಿದ್ರ ಅನ್ಕೊಂಡು ಸದ್ಯಕ್ಕೆ ಹೋಗಿಲ್ಲ. ಈಗ ರಾತ್ರಿ ಟೈಮ್ದಾಗ ಹೋಗೋಕ್ಕೂ ಬರೋಂಗಿಲ್ಲ, ಅದು ಒಂದು ಸಿಕ್ಕಾಪಟ್ಟೆ ಬೈರಿ. ನಮ್ಮ ಶ್ರೀಯರ್ ಪಪ್ಪ ಏನೈತಿ ಮುಂಚೆ ನಂಗೆ ಇಲ್ಲಿರೋಕಿನ್ನ ಮುಂಚೆನೇ ಹೇಳಿದ್ರು, ನೋಡಿ ಸರು ಸುಮ್ಮನೆ ಅದಾತು ಇದಾತು ಹವಾ ಚೇಂಜ್ ಆತ ನೆಗಡಿ ಅಂತೇಳಿ ಕೇಸಿ ನೋಡಿ ಏನು ಮಾಡ್ತೀಯ ಅಂತೇಳಿ. ನಾನಿದ್ಲ ಇರ್ತೀನಿ ನಾಳೆ ಅಂದಿದ್ನಿ. ಮೊನ್ನೆ ಎಂಗೇಜ್ಮೆಂಟಿಗೆ ಬಂದಾಗೂ ಕೂಡ ಬಂದ್ಬಿಡು ಆಯ್ತಲ್ಲ ಇವಾಗ ದಿನ, ಈಗ ಮತ್ತೆ ನಾನು ವಾಪಸ್ ಬರೋಕೆ ಹೋಗೋಕೆ ತೊಂದರೆ ಆದಂಗೆ ಆಗ್ತೈತಿ, ಈಗ ಬಾ ಅಂತ ಹೇಳಿದ್ರು ಮಮ್ಮಿ. ನೋಡ್ತೀನಿ ಮಮ್ಮಿ ನೋಡ್ತೀನಿ ಮಮ್ಮಿ ಅಂತಲೇ ಅಂದ್ಕೊಂಡಿದ್ದೆ ನಾನು. ಮತ್ತೇನೈತಿ ನಮ್ಮ ಮಮ್ಮಿಗೆ ಇಲ್ಲ ಮಮ್ಮಿ ನಾನು ಇನ್ನೊಂದು ದಿವ್ಸನೇ ಇರ್ತೀನಿ ಅಂತೇಳಿ, ನಮ್ಮ ಮಮ್ಮಿನೇ ಇರ್ಲಿ ಬಿಡಪ್ಪ ನೋಡೋಣಂತ, ಆಯ್ದ್ರೆ ನಾ ಬರ್ತೀನಿ, ಇಲ್ಲಾಂದ್ರೆ ನೀ ಬಂದು ಮತ್ತೆ ಕರ್ಕೊಂಡು ಹೋಗಕತ್ಯಾಳ ಅಂತ ಹೇಳಿದ್ಲು.
ಈಗ ಅದಿನ್ರಿ ಇವೆಲ್ಲ ನಮ್ಮ ಮನೆಯವ್ರಿಗೆ ಹೇಳ್ಬಿಟ್ರೆ ನಮ್ಮ ಮನೆಯವ್ರು ನನಗೆ ಬೈಯಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ನಾನು ನಿಮ್ಗೆ ಮುಂಚೆನೇ ಹೇಳಿದ್ನಿ, ನನ್ನ ಮಾತೇ ಕೇಳಂಗಿಲ್ಲ ನೀನು, ಹಂಗೆ ಹಿಂಗೆ ಅಂತೇಳಿ. ಹೋಗ್ಲಿಕ್ಕೆ ಬಿಡ್ರಿ, ಏನೂ ಮಾಡೋಕ್ಕಾಗಲ್ಲ ಮಕ್ಕಳಿಗೆ. ಇವಾಗ ಆಲ್ಮೋಸ್ಟ್ ಊರ್ಲಿಂದ ಬಂದಿಂದ ಓಂಕಾರ್ನ ವೇಟ್ ಕಮ್ಮಿ ಆಗೈತಿ. ಎಲ್ಲರೂ ಅನ್ನಾಕ್ತಾರೆ, ಬಂದಾಗಿದ್ದ ಹುಡುಗ ಈ ಸದ್ದಿಲ್ಲ ನೋಡು, ಈ ಸದ್ದಿಲ್ಲ ನೋಡು ಅಂತೇಳಿ ಎಲ್ಲರೂ ಹೇಳತ್ತಾರೆ ಓಣ್ಯಾಗೂ ಕೂಡ. ಈ ಫಂಕ್ಷನ್ದೊಳಗೆ ನಾಗ ಎಷ್ಟೇ ಕರೆಕ್ಟ್ ಟೈಮಿಗೆ ಉಣಿಸ್ತೀನಿ ಅಂದ್ರೆ ಫಂಕ್ಷನ್ದೊಳಗೆ ಒಂಚೂರು ಹೆಚ್ಚು ಕಮ್ಮಿ ಆಗೋದು, ಕರೆಕ್ಟ್ ಟೈಮಿಗೆ ನೀರು ಕುಡಿಸ್ಲಾರ್ದು, ಅವ್ರು ಸಿಕ್ಕಾಪಟ್ಟೆ ಓಡಾಟ್ರಿ. ಹೆಂಗೆ ಓಡಾಟ ಅಂದ್ರೆ ಹೇಳಿನ್ಲ ಆಗಲೇ ನಾನು ಅಷ್ಟು ಓಡಾಡ್ತಾರಂತೇಳಿ. ಮತ್ತು ಅಷ್ಟು ಓಡಾಡೋದ್ರಿಂದನೂ ಮತ್ತು ಇವಾಗ ಹೈಟನ್ನು ಬೆಳಿತಿರ್ತಾನೆ, ದೊಡ್ಡವನು ಆಗ್ತಿರ್ತಾನೆ, ವೇಟ್ ಜಾಸ್ತಿ ಆಗ್ತೈತೆ ನೋಡ್ರಿ ಅವ್ರದ್ದು. ಹಂಗಾಗಿ ಅಂತೇಳಿ ನಮ್ಮ ಮಮ್ಮಿ ಅಂತಾಳ. ನಮ್ಮ ಮನೆಯವ್ರಿಗೆ ಅದು ಟೆನ್ಷನ್. ಮೊನ್ನೆ ಹಂಗೆ ಗೋವಾದೊಳಗೆ ಅಂಗನವಾಡಿ ಒಳಗೆ ಕೇಳಿದ್ರಂತ, ಈ ಥರ ಇದು ಬೇಕು ಅವ್ರ ಹೈಟ ವೇಟ ಮತ್ತು ನಂದು ಒಂದು ಮೂವತ್ತು ನಿಮಿಷದ ಮೂವತ್ತು ಸೆಕೆಂಡಿಂದ ಈ ಥರ ಕಣ್ಣು ಮುಚ್ಚೋದು ತೆಗೀದು, ಕಣ್ಣು ಮುಚ್ಚೋದು ತೆಗೀದು, ಈ ಥರ ವಿಡಿಯೋ ಮಾಡಿ ಕಳ್ಸಂತ ಹೇಳಿದ್ರು. ಅದನ್ನೆಲ್ಲ ಮಾಡೋ ಟೈಮ್ದಾಗ ವೇಟ್ ಚೆಕ್ ಮಾಡ್ಸಿದ್ನಲ್ರಿ, ಕಮ್ಮಿ ಆಗಿತ್ತು ಅಂತೇಳಿ ಪಾಪ ನಂಗೆ ಆತು ಅದು ಆತು ಇದು ಆತು. ಅಲ್ಲೆಲ್ಲ ಹಣ್ಣು ಅದು ಇದು ನೋಡ್ತಿರಲ್ಲ ಜ್ಯೂಸ್ ನೀವು, ಇಲ್ಲೇನೋ ಮಮ್ಮಿ ತೊಗೊಂಬಂದಿರ್ತಾಳೆ ಅಂದ್ರೂ ಕೂಡ ಮತ್ತು ಅಲ್ಲಿ ಇದ್ದ ಗತೆ ಇಲ್ಲಿ ಕರೆಕ್ಟ್ ಟೈಮಿಗೆಲ್ಲನೂ ಆಗಂಗಿಲ್ಲ. ಅದು ಒಂದು ಇದ್ರ ಮ್ಯಾಗ ಇದನ್ನು ಮಾಡಿದ್ದು. ಈ ಸದ್ಯಕ್ಕೆ ನಾಳೆಗೆ ನೋಡ್ಬೇಕನ್ರಿ, ಕಂಟ್ರೋಲ್ ಆದ್ರೆ ಬೇಸಿ, ಇಲ್ಲ ಅಂದ್ರೆ ಮತ್ತೆ ಒಂದು ಸಲ ದವಾಖಾನಿಗೆ ಹೋಗಿ ಬಂದ್ರೆ ಆಯ್ತಂತೆ ಅಂದ್ಕೊಂಡಿನಿ. ವಿಡಿಯೋನ ಏನೋ ಚಂದ ಮಾಡ್ಬೇಕಂತ ಅನ್ಕೊಂಡಿದ್ನಿ. ನಮ್ಮ ಮಮ್ಮಿನೂ ಹೋಗ್ಲಿ ಬಿಡವ ಅಂತೇಳಿ ಅಂತಂದ್ರೆ ನಾನು ಸರಿ ಅಂದ್ಕೊಂಡಿದ್ದೆ. ಮೂಡ್ ಆಫ್ ಆಯಿತು, ಸುಮ್ಮ ಕುಂತ್ನಿ. ಮತ್ತು ನಾ ಇಲ್ಲ ವಿಡಿಯೋನ ಎಂಡ್ ಮಾಡಲೇಬೇಕಲ್ಲ ಅನ್ಕೊಂಡು ಮತ್ತೆ ನೆನಪಾಯ್ತು, ಬಂದೆ ರೀ. ಇದನ್ನಷ್ಟು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡ್ನಿ. ನಿಮಗೂ ಏನಾದರೂ ಗೊತ್ತಿತ್ತಂದ್ರೆ ಒಂದು ಟ್ರಿಕ್, ಈಗ ನಮ್ಮ ಮಮ್ಮಿ ಈ ಥರ ಮಾಡ್ಯಾಳ, ನಿಮ್ಮ ಮನ್ಯಾಗ ಯಾರೋ ಹಿರಿಯರು ಇದ್ರ ಮಾಡಿದ್ರ ಅದಕ್ಕೇನಾದರೂ ಪರಿಹಾರ ಇತ್ತಂದ್ರೆ ಹೇಳ್ರಿ. ಇದು ಒಂದೇ ಸಲ ಅಲ್ಲ, ಯಾವಾಗ್ನೂ ಇನ್ನೊಂದು ಸಲನೂ ಬಟ್ಟೆ ಈ ಥರ ಇದು ವಿಡಿಯೋ ಬರಕ್ಕೆ ಲೇಟ್ ಆಗ್ತೈತಿ, ಅಷ್ಟೊತ್ತಿಗೆ ಕಮ್ಮಿ ಆಗಿರ್ತೈತೆ ಅವಾಗ. ಈ ವಿಡಿಯೋ ಬರಕ್ಕೆ ಲೇಟ್ ಆಗಿದ್ರು ಇನ್ನೊಂದು ಸಲ ಮತ್ತೆ ಯಾವಾಗಾದ್ರೂ ಪ ಆ ಥರ ಆಗಿತ್ತು ಅಂತಂದ್ರೆ ನೀವು ಹೇಳಿದ್ದನ್ನು ಕೂಡ ನಾನು ಫಾಲೋ ಮಾಡ್ತೀನಿ ಅಂತ. ಹಂಗೆ ಆ ಥರ ನಿಮಗೆ ಗೊತ್ತಿತ್ತಂದ್ರೆ ನನಗೆ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿ ಹೇಳ್ರಿ ಅಂತ ಹೇಳ್ಕೊತಾ ಮತ್ತೆ ನಾಳೆ ವಿಡಿಯೋದಾಗ ಸಿಗೋಣಂತ ಇವತ್ತಿನ ವಿಡಿಯೋಕ್ಕೆ ಬಾಯ್ ಹೇಳ್ತೀನಿ ನೋಡ್ರಿ. ಬಾಯ್ ಫ್ರೆಂಡ್ಸ್, ಪ್ಲೀಸ್ ಇದೇ ಥರ ಸಪೋರ್ಟ್ ಮಾಡ್ತೀರಿ.
Sorry ass D J.